ದೇವೇಗೌಡರು ಹೇಳಿದಾಗ ಉಳಿದ 28 ಎಂಪಿಗಳು ಪಕ್ಷ ಭೇದ ಮರೆತು ಕೇಳಬೇಕು ನರೇಂದ್ರ ಮೋದಿ ಅವರ ಹತ್ರ ಆದರೂ ಕೂಡ. ನರೇಂದ್ರ ಮೋದಿ ಅವರು ಕೂಡ ಈ ದೇಶಕ್ಕೆ ಪ್ರಧಾನಿ ಅಂತಂದರೆ ಕರ್ನಾಟಕಕ್ಕೂ ಪ್ರಧಾನಿ. ಬದ್ಧತೆ ತೋರಿಸ್ಬೇಕಲ್ಲ ನಮ್ಮ ಎಂಪಿಗಳು. BJP MP, Congress MP, JDS MP, Kumaraswamy ಎಲ್ಲ. ರಾಜ್ಯದ ವಿಚಾರ ಬಂದಾಗ ನಮ್ಮಲ್ಲಿ ಅನೇಕರು ನರೇಂದ್ರ ಮೋದಿ ಅವ್ರ ಮುಂದೆ ಮಾತಾಡೋಕ್ಕೂ ಧೈರ್ಯ ಇಲ್ಲ. ಯಾಕಂದರೆ ನಿಮ್ಮ ಹತ್ರ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ. ಹೆಂಗೋ ಗೆದ್ದು ಬಂದಿರ್ತೀರಿ ನರೇಂದ್ರ ಮೋದಿ ಅವರ ಹೆಸರಲ್ಲಿ. ಈಗ ಮಾತಾಡ್ಬೇಕು ನೀವೆಲ್ಲ, ನಮಗೆ ಗೊತ್ತಾಗಬೇಕು. 28 ಎಂಪಿಗಳನ್ನು ಕೂಡ ಪ್ರಶ್ನೆ ಮಾಡ್ತೀವಿ ನಾವು. ಇದಕ್ಕಾಗಿ ಏನು ಮಾಡ್ತೀರಿ? 28 ಎಂಪಿಗಳು ಜೊತೆ ಸೇರಿ ನರೇಂದ್ರ ಮೋದಿ ಬಳಿ ಹೋಗ್ತೀರಾ? ದೇವೇಗೌಡ ನೇತೃತ್ವದಲ್ಲೇ ಹೋಗಿ ಯಾರು ಬೇಡ ಅಂದರು? ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೋಗಿ ಜೊತೆಗೆ ಯಾರು ಬೇಡ ಅಂದರು? ರಾಜ್ಯದ ಹಿತ ಕಾಪಾಡುವಂಥ ಸಂದರ್ಭ ಬಂದಾಗ that doesn't means that ನಾವು Tamilnadu ಇಗೆ ನೀರು ಕೊಡಬೇಡಿ ಅಲ್ಲ, ನಮ್ಮ ಹಕ್ಕಪ್ಪ ಅದು. 1 ಕೋಟಿ 45 ಲಕ್ಷ ಜನ ಬೆಂಗಳೂರಿನಲ್ಲಿ ಇದ್ದಾರೆ ಅಂತಂದರೆ ನಾಳೆ ನಿಮಗೂ ಕೂಡ, ನಿಮ್ಮ ಮನೆಗೂ ಕೂಡ. ದೇವೇಗೌಡರ ವಾದ ಯಾವ ಥರ ಇತ್ತು? ದೇವೇಗೌಡರ ಮಾತು, ಬೆಂಗಳೂರಿಗೆ ಕುಡಿಯುವ ನೀರು ಕೊಡಬೇಕು, ಇದು HD ದೇವೇಗೌಡರ ಜೀವನದ ದೊಡ್ಡ ಕನಸು ಅಂತ ಅವರು ಹೇಳಿದರು. ಟೀಕೆ ಮಾಡೋರು ಇದೇ ಇರ್ತಾರೆ. ಕುವೆಂಪು ಅವರು ಹೇಳಿದ್ರಲ್ಲ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಅಪ್ಪರ್ ಕೃಷ್ಣ ಯೋಜನೆ ದೇವೇಗೌಡರ ಕನಸು ಯಾವ ಥರ ಆಗಿದೆ ಅನ್ನೋದು ಉತ್ತರ ಕರ್ನಾಟಕದಲ್ಲಿ ಗೊತ್ತಿದೆ. ಹಾಗಾಗಿ ಅವರಿಗೆ ಒಂದಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದರು. ಕೆಲವರದೆಲ್ಲ ಹೋರಾಟಗಳನ್ನು ನಾವು ಮರೆಯುವ ಹಾಗಿಲ್ಲ. ಕನ್ನಡಕ್ಕಾಗಿ ವಾಟಾಳ್ ನಾಗರಾಜ್ ಅವರನ್ನು ಟೀಕೆ ಮಾಡಿದವರು ಇದ್ದೀವಿ ನಾವು. ಆದರೆ ಅವರ ಹೋರಾಟವನ್ನು ಮರೆಯೋಕ್ಕಾಗಲ್ಲ ರೀ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದ ಬಗೆಗಿನ ಒಂದು ಡಿಕ್ಷನರಿ, ಸಮಸ್ಯೆಗಳಿಗೆ ಏನು, ಸಮಸ್ಯೆಗೆ ಪರಿಹಾರ ಏನು ಅಂತಿದ್ರೆ ಅದು ಒನ್ ಆ್ಯಂಡ್ ಓನ್ಲಿ ದೇವೇಗೌಡರು ಮಾತ್ರ. ದೇವೇಗೌಡರ ಬಳಿ ಕರ್ನಾಟಕದ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ. ಮೊದಲು ಬೆಂಗಳೂರಿನ ಸಮಸ್ಯೆಗಳಿಗೆ ಏನು ಪರಿಹಾರ? ಬೆಂಗಳೂರಿಗೆ 9 TMC Kaveri ನೀರು ಪ್ರಧಾನಿಯಾಗಿದ್ದಾಗ ಕೊಡಿಸಿದ್ದೇ ದೇವೇಗೌಡರು. ಇದೀಗ 1.45 ಕೋಟಿ ಅಂದರೆ 1 ಕೋಟಿ 45 ಲಕ್ಷ ಜನಕ್ಕೆ ಸಿಗ್ತಾ ಇರೋದು ಕೇವಲ 16 TMC. ಇವರು ಪ್ರಧಾನಿಯಾಗಿದ್ದಾಗ 9 TMC, ಈಗ ಎಷ್ಟಾಗಿದೆ? 7 TMC ಜಾಸ್ತಿ ಆಗಿದೆ. ಆ ಕಾಲಾವಧಿಯಲ್ಲಿ 25-30 ವರ್ಷದಲ್ಲಿ ಜನಸಂಖ್ಯೆ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಬೆಂಗಳೂರಿಗೆ ಕನಿಷ್ಠ ಅಂದರೂ 50 TMC ನೀರು ಬೇಕು. ಬೆಂಗಳೂರಲ್ಲಿ ಟ್ಯಾಂಕರ್ ಮಾಫಿಯಾದ್ದೇ ಆರ್ಭಟ. ಇದರ ಹಿಂದೆ ಕೂಡ ಕೆಲವರು ಇರ್ತಾರೆ, ನಮ್ಗೆ ಗೊತ್ತಿದೆ. ಇಲ್ಲಿ ಕಸ ಎತ್ತುತ್ತಾರಲ್ಲ ಟೆಂಪೋಗಳಲ್ಲಿ, ರಿಕ್ಷಾಗಳಲ್ಲಿ. ಸ್ವಾಮಿ, 1500 ಕಸ ಎತ್ತುವಂಥ ಗಾಡಿಗಳ ಬಗ್ಗೆ ಹೇಳ್ತಾರೆ, ಇರೋದು 500 ಗಾಡಿ.
ನಂಬರ್ ಬೇರೆ ಬೇರೆ ಹಾಕಿ ದುಡ್ಡು ಹೊಡಿತಾರೆ. ಮಾಫಿಯಾ, ಕಸದ ಮಾಫಿಯಾ ಇದೆ, ಇದೇ ಕಸದ ಮಾಫಿಯಾ ಒಂದಲ್ಲ ಒಂದು ದಿವಸ ಬರುತ್ತೆ ಅದು ನೋಡಿ. ಅದಕ್ಕೊಂದು ಸ್ಪಾರ್ಕ್ ಬೇಕಾಗಿದೆ. ಈ ಮೈಕ್ರೋ ಫಿನಾನ್ಸ್ ಬಗ್ಗೆ ಯಾರೋ ನನ್ನ ಹತ್ರ ಕೇಳಿದರು, ಅಲ್ಲ ಸ್ವಾಮಿ ಮೈಕ್ರೋ ಫಿನಾನ್ಸಲ್ಲಿ ಇಷ್ಟು ಜನ ಸಾಯ್ತಾ ಇದ್ರಲ್ಲ, ನಿಮ್ಗೆ ಗೊತ್ತಾಗ್ಲಿಲ್ವೇ, ಮೀಡಿಯಾದವ್ರು ಗೊತ್ತಾಗ್ಲಿಲ್ವೇ ಅಂತ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ಸರ್ ಗೊತ್ತಿರುತ್ತೆ, ಆದರೆ ಅದೊಂದು ಸುದ್ದಿ ಅಂತ ಭೂಮಾಗಬೇಕು ಅಂತಂದ್ರೆ ಒಂದು ಸ್ಪಾರ್ಕ್ ಬರಬೇಕಾಗತ್ತೆ. ಆ ಸ್ಪಾರ್ಕ್ಗಾಗಿ ಕಾಯ್ತಾ ಇದ್ದೀವಿ. ಒಂದು ಟ್ಯಾಂಕರ್ ನೀರಿಗೆ 3,000 ತೆರಬೇಕು ಬೆಂಗಳೂರಿನಲ್ಲಿ. ತಿಂಗಳಿಗೆ 4 ಜನರ ಕುಟುಂಬ 20,000 ಕೊಡಬೇಕಿತ್ತು. ಎಲ್ಲಿಂದ ಕೊಡೋದು? ಮೇಕೆದಾಟು ಸಿದ್ಧವಾದರೆ ಸಮಸ್ಯೆ ಇರಲ್ಲ ಅಂತ ದೇವೇಗೌಡರು ಹೇಳಿದರು. ನಮ್ಮ ನೀರು ನಮ್ಮ ಹಕ್ಕು ಅಂಥೇಳಿ DK Shivakumar ಅವರು ಭಾಳ ದೊಡ್ಡ ಹೋರಾಟವನ್ನು ಮಾಡಿದರು. ಅದು ಎಲ್ಲಿಗೂ ಹೋಯ್ತು ಅಂತ ಗೊತ್ತಿಲ್ಲ. ಮೇಕೆದಾಟು ವಿಚಾರ ಫ್ರೆಂಡ್ಗಳು, ಇಂಡಿ ಮೈತ್ರಿಕೂಟ ಫ್ರೆಂಡ್ಗಳು ಮಾತಾಡಿ ಮಾಡಬಹುದಾಗಿತ್ತು. ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನೀರು ಕೊಡಿ ಅಂತ ದೇವೇಗೌಡರು ಕೇಳಿದಾಗ ಆಗಲೂ ಮಾಡೋಕ್ಕಾಗಿಲ್ಲ. ಯಾಕಂದರೆ ಆಗ DMK UPA ಅಂಗಪಕ್ಷವಾಗಿತ್ತು. ಇನ್ನು ಕೋಲಾರ, ಚಿಕ್ಕಬಳ್ಳಾಪುರಕ್ಕೆ ಕೃಷ್ಣಾ ನದಿ ನೀರು ಹರಿಸಬೇಕು, ಎರಡೂ ಜಿಲ್ಲೆಗಳ ನೀರಿಗೆ ಪರಿಹಾರ ಸೂಚನೆ ಕೊಟ್ಟಿದ್ದಾರೆ ಗೌಡ್ರು. ಈಗ ನರೇಂದ್ರ ಮೋದಿ ಅವರನ್ನು ಒತ್ತಾಯ ಮಾಡುವಂಥ ಜವಾಬ್ದಾರಿ 28 MPಗಳದ್ದು. ಹಾಗಾಗಿ ನರೇಂದ್ರ ಮೋದಿ ಅವರು ಅವರ ಬಳಿಗೆ ಹೋಗಿ ಈ ಭಿನ್ನವನ್ನು ಹೇಳಬೇಕು, ಚೈಲ್ಡ್ ಚಪಾತಿಗಳ ಥರ ಬಿಹೇವ್ ಮಾಡೋದಲ್ಲ. ನೋಡೋಣ ಏನಾಗುತ್ತೆ ಅಂತೇಳಿ. ನೆಕ್ಸ್ಟ್, ದೇವೇಗೌಡರು ಹೇಳಿದಾಗ ಉಳಿದ 28 MPಗಳು ಪಕ್ಷ ಭೇದ ಮರೆತು ಕೇಳಬೇಕು ನರೇಂದ್ರ ಮೋದಿ ಅವರ ಹತ್ರ ಆದರೂ ಕೂಡ. ನರೇಂದ್ರ ಮೋದಿ ಅವರು ಕೂಡ ಈ ದೇಶಕ್ಕೆ ಪ್ರಧಾನಿ ಅಂತಂದರೆ ಕರ್ನಾಟಕಕ್ಕೂ ಪ್ರಧಾನಿ. ಬದ್ಧತೆ ತೋರಿಸ್ಬೇಕಲ್ಲ ನಮ್ಮ MPಗಳು. BJP MP, Congress MP, JDS MP, Kumaraswamy ಎಲ್ಲ. ರಾಜ್ಯದ ವಿಚಾರ ಬಂದಾಗ ನಮ್ಮಲ್ಲಿ ಅನೇಕರು ನರೇಂದ್ರ ಮೋದಿ ಅವ್ರ ಮುಂದೆ ಮಾತಾಡೋಕ್ಕೂ ಧೈರ್ಯ ಇಲ್ಲ. ಯಾಕಂದರೆ ನಿಮ್ಮ ಹತ್ರ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ. ಹೆಂಗೋ ಗೆದ್ದು ಬಂದಿರ್ತೀರಿ ನರೇಂದ್ರ ಮೋದಿ ಅವರ ಹೆಸರಲ್ಲಿ. ಈಗ ಮಾತಾಡ್ಬೇಕು ನೀವೆಲ್ಲ, ನಮಗೆ ಗೊತ್ತಾಗಬೇಕು. 28 MPಗಳನ್ನು ಕೂಡ ಪ್ರಶ್ನೆ ಮಾಡ್ತೀವಿ ನಾವು. ಇದಕ್ಕಾಗಿ ಏನು ಮಾಡ್ತೀರಿ? 28 MPಗಳು ಜೊತೆ ಸೇರಿ ನರೇಂದ್ರ ಮೋದಿ ಬಳಿ ಹೋಗ್ತೀರಾ? ದೇವೇಗೌಡ ನೇತೃತ್ವದಲ್ಲೇ ಹೋಗಿ ಯಾರು ಬೇಡ ಅಂದರು? ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೋಗಿ ಜೊತೆಗೆ ಯಾರು ಬೇಡ ಅಂದರು? ರಾಜ್ಯದ ಹಿತ ಕಾಪಾಡುವಂಥ ಸಂದರ್ಭ ಬಂದಾಗ that doesn't means that ನಾವು Tamilnadu ಇಗೆ ನೀರು ಕೊಡಬೇಡಿ ಅಲ್ಲ, ನಮ್ಮ ಹಕ್ಕಪ್ಪ ಅದು. 1 ಕೋಟಿ 45 ಲಕ್ಷ ಜನ ಬೆಂಗಳೂರಿನಲ್ಲಿ ಇದ್ದಾರೆ ಅಂತಂದರೆ ನಾಳೆ ನಿಮಗೂ ಕೂಡ, ನಿಮ್ಮ ಮನೆಗೂ ಕೂಡ.
ದೇವೇಗೌಡರ ವಾದ ಯಾವ ಥರ ಇತ್ತು? ದೇವೇಗೌಡರ ಮಾತು, ಬೆಂಗಳೂರಿಗೆ ಕುಡಿಯುವ ನೀರು ಕೊಡಬೇಕು, ಇದು HD ದೇವೇಗೌಡರ ಜೀವನದ ದೊಡ್ಡ ಕನಸು ಅಂತ ಅವರು ಹೇಳಿದರು. ಟೀಕೆ ಮಾಡೋರು ಇದೇ ಇರ್ತಾರೆ. ಕುವೆಂಪು ಅವರು ಹೇಳಿದ್ರಲ್ಲ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಅಪ್ಪರ್ ಕೃಷ್ಣ ಯೋಜನೆ ದೇವೇಗೌಡರ ಕನಸು ಯಾವ ಥರ ಆಗಿದೆ ಅನ್ನೋದು ಉತ್ತರ ಕರ್ನಾಟಕದಲ್ಲಿ ಗೊತ್ತಿದೆ. ಹಾಗಾಗಿ ಅವರಿಗೆ ಒಂದಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದರು. ಕೆಲವರದೆಲ್ಲ ಹೋರಾಟಗಳನ್ನು ನಾವು ಮರೆಯುವ ಹಾಗಿಲ್ಲ. ಕನ್ನಡಕ್ಕಾಗಿ ವಾಟಾಳ್ ನಾಗರಾಜ್ ಅವರನ್ನು ಟೀಕೆ ಮಾಡಿದವರು ಇದ್ದೀವಿ ನಾವು, ಆದರೆ ಅವರ ಹೋರಾಟವನ್ನು ಮರೆಯೋಕ್ಕಾಗಲ್ಲ ರೀ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದ ಬಗೆಗಿನ ಒಂದು ಡಿಕ್ಷನರಿ, ಸಮಸ್ಯೆಗಳಿಗೆ ಏನು, ಸಮಸ್ಯೆಗೆ ಪರಿಹಾರ ಏನು ಅಂತಿದ್ರೆ ಅದು ಒನ್ ಆ್ಯಂಡ್ ಓನ್ಲಿ ದೇವೇಗೌಡರು ಮಾತ್ರ. ದೇವೇಗೌಡರ ಬಳಿ ಕರ್ನಾಟಕದ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ. ಮೊದಲು ಬೆಂಗಳೂರಿನ ಸಮಸ್ಯೆಗಳಿಗೆ ಏನು ಪರಿಹಾರ? ಬೆಂಗಳೂರಿಗೆ 9 TMC Kaveri ನೀರು ಪ್ರಧಾನಿಯಾಗಿದ್ದಾಗ ಕೊಡಿಸಿದ್ದೇ ದೇವೇಗೌಡರು. ಇದೀಗ 1.45 ಕೋಟಿ ಅಂದರೆ 1 ಕೋಟಿ 45 ಲಕ್ಷ ಜನಕ್ಕೆ ಸಿಗ್ತಾ ಇರೋದು ಕೇವಲ 16 TMC. ಇವರು ಪ್ರಧಾನಿಯಾಗಿದ್ದಾಗ 9 TMC, ಈಗ ಎಷ್ಟಾಗಿದೆ? 7 TMC ಜಾಸ್ತಿ ಆಗಿದೆ. ಆ ಕಾಲಾವಧಿಯಲ್ಲಿ 25-30 ವರ್ಷದಲ್ಲಿ ಜನಸಂಖ್ಯೆ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಬೆಂಗಳೂರಿಗೆ ಕನಿಷ್ಠ ಅಂದರೂ 50 TMC ನೀರು ಬೇಕು. ಬೆಂಗಳೂರಲ್ಲಿ ಟ್ಯಾಂಕರ್ ಮಾಫಿಯಾದ್ದೇ ಆರ್ಭಟ. ಇದರ ಹಿಂದೆ ಕೂಡ ಕೆಲವರು ಇರ್ತಾರೆ, ನಮ್ಗೆ ಗೊತ್ತಿದೆ. ಇಲ್ಲಿ ಕಸ ಎತ್ತುತ್ತಾರಲ್ಲ ಟೆಂಪೋಗಳಲ್ಲಿ, ರಿಕ್ಷಾಗಳಲ್ಲಿ, ಸ್ವಾಮಿ 1500 ಕಸ ಎತ್ತುವಂಥ ಗಾಡಿಗಳ ಬಗ್ಗೆ ಹೇಳ್ತಾರೆ, ಇರೋದು 500 ಗಾಡಿ, ನಂಬರ್ ಬೇರೆ ಬೇರೆ ಹಾಕಿ ದುಡ್ಡು ಹೊಡಿತಾರೆ. ಮಾಫಿಯಾ, ಕಸದ ಮಾಫಿಯಾ ಇದೆ. ಇದೇ ಕಸದ ಮಾಫಿಯಾ ಒಂದಲ್ಲ ಒಂದು ದಿವಸ ಬರುತ್ತೆ ಅದು ನೋಡಿ. ಅದಕ್ಕೊಂದು ಸ್ಪಾರ್ಕ್ ಬೇಕಾಗಿದೆ. ಈ ಮೈಕ್ರೋ ಫಿನಾನ್ಸ್ ಬಗ್ಗೆ ಯಾರೋ ನನ್ನ ಹತ್ರ ಕೇಳಿದರು, ಅಲ್ಲ ಸ್ವಾಮಿ ಮೈಕ್ರೋ ಫಿನಾನ್ಸಲ್ಲಿ ಇಷ್ಟು ಜನ ಸಾಯ್ತಾ ಇದ್ರಲ್ಲ, ನಿಮ್ಗೆ ಗೊತ್ತಾಗ್ಲಿಲ್ವೇ, ಮೀಡಿಯಾದವ್ರು ಗೊತ್ತಾಗ್ಲಿಲ್ವೇ ಅಂತ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ಸರ್ ಗೊತ್ತಿರುತ್ತೆ, ಆದರೆ ಅದೊಂದು ಸುದ್ದಿ ಅಂತ ಬೂಮ್ ಆಗಬೇಕು ಅಂತಂದ್ರೆ ಒಂದು ಸ್ಪಾರ್ಕ್ ಬರಬೇಕಾಗತ್ತೆ. ಆ ಸ್ಪಾರ್ಕ್ಗಾಗಿ ಕಾಯ್ತಾ ಇದ್ದೀವಿ. ಒಂದು ಟ್ಯಾಂಕರ್ ನೀರಿಗೆ 3,000 ತೆರಬೇಕು ಬೆಂಗಳೂರಿನಲ್ಲಿ. ತಿಂಗಳಿಗೆ 4 ಜನರ ಕುಟುಂಬ 20,000 ಕೊಡಬೇಕಿತ್ತು. ಎಲ್ಲಿಂದ ಕೊಡೋದು? ಮೇಕೆದಾಟು ಸಿದ್ಧವಾದರೆ ಸಮಸ್ಯೆ ಇರಲ್ಲ ಅಂತ ದೇವೇಗೌಡರು ಹೇಳಿದರು. ನಮ್ಮ ನೀರು ನಮ್ಮ ಹಕ್ಕು ಅಂಥೇಳಿ DK Shivakumar ಅವರು ಭಾಳ ದೊಡ್ಡ ಹೋರಾಟವನ್ನು ಮಾಡಿದರು. ಅದು ಎಲ್ಲಿಗೂ ಹೋಯ್ತು ಅಂತ ಗೊತ್ತಿಲ್ಲ. ಮೇಕೆದಾಟು ವಿಚಾರ ಫ್ರೆಂಡ್ಗಳು, ಇಂಡಿ ಮೈತ್ರಿಕೂಟ ಫ್ರೆಂಡ್ಗಳು ಮಾತಾಡಿ ಮಾಡಬಹುದಾಗಿತ್ತು. ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನೀರು ಕೊಡಿ ಅಂತ ದೇವೇಗೌಡರು ಕೇಳಿದಾಗ ಆಗಲೂ ಮಾಡೋಕ್ಕಾಗಿಲ್ಲ. ಯಾಕಂದರೆ ಆಗ DMK UPA ಅಂಗಪಕ್ಷವಾಗಿತ್ತು. ಇನ್ನು ಕೋಲಾರ, ಚಿಕ್ಕಬಳ್ಳಾಪುರಕ್ಕೆ ಕೃಷ್ಣಾ ನದಿ ನೀರು ಹರಿಸಬೇಕು, ಎರಡೂ ಜಿಲ್ಲೆಗಳ ನೀರಿಗೆ ಪರಿಹಾರ ಸೂಚನೆ ಕೊಟ್ಟಿದ್ದಾರೆ ಗೌಡ್ರು. ಈಗ ನರೇಂದ್ರ ಮೋದಿ ಅವರನ್ನು ಒತ್ತಾಯ ಮಾಡುವಂಥ ಜವಾಬ್ದಾರಿ 28 MPಗಳದ್ದು. ಹಾಗಾಗಿ ನರೇಂದ್ರ ಮೋದಿ ಅವರು ಅವರ ಬಳಿಗೆ ಹೋಗಿ ಈ ಭಿನ್ನವನ್ನು ಹೇಳಬೇಕು, ಚೈಲ್ಡ್ ಚಪಾತಿಗಳ ಥರ ಬಿಹೇವ್ ಮಾಡೋದಲ್ಲ. ನೋಡೋಣ ಏನಾಗುತ್ತೆ ಅಂತೇಳಿ. ನೆಕ್ಸ್ಟ್.